ಶ್ರೀ ಗುರುಕುಲದಲ್ಲಿ ಗಮನ ಸೆಳೆದ Shikshadeepa. "Light today, lead tomorrow" ಶೀರ್ಷಿಕೆಯಡಿ ಶಿಕ್ಷಾದೀಪ. ಮಕ್ಕಳ ಶೈಕ್ಷಣಿಕ ಉತ್ತೇಜನಕ್ಕಾಗಿ ಶಿಕ್ಷಾದೀಪ ವಿಶೇಷ ಕಾರ್ಯಕ್ರಮ. ಎಸ್, ಶಿಕ್ಷಾದೀಪ ಇದು ತುಮಕೂರಿನ ಪ್ರತಿಷ್ಠಿತ ಶ್ರೀ ಗುರುಕುಲ ಶಾಲೆಯಲ್ಲಿ ಮೂಡಿಬಂದ ವಿಶೇಷ ಕಾರ್ಯಕ್ರಮ. ಶಿಕ್ಷಾದೀಪ ವಿಶೇಷ ಮತ್ತು ವಿನೂತನವಾದ ವಿಚಾರ ಸಂಕಿರಣದ ಮೂಲಕ ಅಕ್ಷರಶಃ ಮಕ್ಕಳಿಗೆ ಮತ್ತು ಪೋಷಕರಿಗೆ ಸಾಕಷ್ಟು ಮಾಹಿತಿಯನ್ನ ಒದಗಿಸಲಾಯಿತು. ಮಕ್ಕಳು ಪೋಷಕರ ಮುಂದೆ ಹಠ ಹಿಡಿದಾಗ ಹೇಗೆ ಅವರನ್ನ ಸಮಾಧಾನ ಮಾಡಬೇಕು, ಮಕ್ಕಳು ಮೊಬೈಲ್ ದಾಸರಾಗಿದ್ದು ಅವರನ್ನ ಮೊಬೈಲ್ನಿಂದ ದೂರವಿಡುವುದು ಹೇಗೆ, ಓದಿನ ಕಡೆಗೆ ಅವರನ್ನ ಸೆಳೆಯುವುದು ಹೇಗೆ, ಇಂತಹ ವಿಚಾರಗಳನ್ನ ಶಿಕ್ಷಾದೀಪ ವಿಚಾರ ಸಂಕಿರಣ ಒದಗಿಸಿಕೊಟ್ಟಿತು.
So sir, major ಆಗಿ at this age, so teenagers,
ಎಲ್ಲ teenager parents.
Yes, all of them are 7th, 8th, 9th and 10th.
Okay.
All of them teenagers.
Right.
So at this age, teenagers wants major ಆಗಿ freedom ಬೇಕು. ಸೊ ಲೈಕ್ ಪೇರೆಂಟ್ಸ್ಗೆ ಯಾವಾಗ ಕಟ್ಟಿರೋ ದಾರನ ಫ್ರೀ ಬಿಡಬೇಕು ಅಥವಾ ಇಟ್ಕೋಬೇಕು ಅನ್ನೋದು ಹೆಂಗ್ ಜಡ್ಜ್ ಮಾಡೋದು?
ಅಲ್ಲ, ಎಲ್ಲರಿಗೂ ಈ ಪ್ರಶ್ನೆ ಇದೆ. ನಾನು ರಾಹುಲ್ ಅವರು ನೋಡ್ತಿರ್ತೀನಿ, ನಿಮ್ಮನ್ನು ನೋಡ್ತಿರ್ತೀನಿ. ಎಲ್ಲರಿಗೂ ನಿಜವಾಗ್ಲೂ ಪ್ರಶ್ನೆ ಇದೆಯಾ, ಎಷ್ಟು ಹಿಡಿಬೇಕು, ಎಷ್ಟು ಬಿಡಬೇಕು ಅನ್ನೋದು? ನೋಡಿ, ಎರಡು ತರ ಇದೆ. ಒಂದು ನ್ಯಾಚುರಲ್ ಸೈನ್ಸಸ್ ಅಂತೀವಿ, ಅಂದ್ರೆ ಈ ನಮ್ಮ ವಾತಾವರಣದಲ್ಲಿ ಆಗೋದನ್ನ ಕಂಡುಹಿಡಿಯುವಂಥದ್ದು. ಸೂರ್ಯ ಹೇಗೆ ಸುತ್ತುತ್ತೆ, ಚಂದ್ರ ಹೇಗೆ ಸುತ್ತುತ್ತೆ, ಭೂಮಿ ತನ್ನ ಕಕ್ಷೆ ಮೇಲೆ ಹೇಗೆ ಸುತ್ತುತ್ತೆ, ಇದು ಒಂದು. These are all from natural sciences. There is ಇದನ್ನೆಲ್ಲ ಪ್ರಿಡಿಕ್ಟ್ ಮಾಡ್ಬೋದು. ಬಟ್ ಹ್ಯೂಮನ್ ಬಿಹೇವಿಯರ್ ಇದೆಯಲ್ಲ, ಅದನ್ನ ಪ್ರಿಡಿಕ್ಟ್ ಮಾಡಕ್ ಆಗೋದಿಲ್ಲ. ಹೇಳ್ತೀನಿ ನೋಡಿ, ಉದಾಹರಣೆಗೆ ಒಂದು 10,000 ವರ್ಷದಿಂದ ಇರೋ ಹುಲಿ ಈಗಲೂ ಅದೇ ಕೆಲಸ ಮಾಡ್ತಿರೋದು. ಯಾವ್ದಾದ್ರು ಕುರಿ ಕಂಡ್ರೆ ಹಾರ್ಬಿಟ್ಟು ತಿನ್ನುತ್ತೆ. ಇವಾಗ ನಾನು ಈ ಮೈಕನ್ನು ಎತ್ಕೊಂಡು ಮೇಲ್ಗಡೆ ಕೆಳಗಡೆ ಬಿಟ್ರೆ ಅದು ಒಂದೇ ಮಾಡುತ್ತೆ, ಕೆಳಗಡೆ ಬೀಳುತ್ತೆ. ಅಂದ್ರೆ ಅದು ನೇಚರ್ ತಕ್ಕಂತೆ ನಡೆಯುತ್ತೆ. ಮನುಷ್ಯ ನೇಚರ್ ಜೊತೆಗಿರೋನು, ಬಟ್ ನೇಚರ್ ತಕ್ಕಂತೆ ನಡಿಬೇಕಾಗಿಲ್ಲ. 1000 ವರ್ಷದಿಂದ ಹೇಗಿದ್ನೋ ಅದು ಇವಾಗ ಬದಲಾಗಿದೆ, ಬದಲಾಗ್ತಾನೆ ಇರುತ್ತೆ. ಹಾಗಾಗಿ ಮನುಷ್ಯ ನೇಚರ್ ಒಂದು ಫಾರ್ಮುಲಾ ತರ ನಾವು ಮಾಡೋಕ್ಕಾಗೋದಿಲ್ಲ. ಬಟ್ ಹಾಗಾಗಿ ನಮ್ಗೆ ಬೇಕಾಗಿರೋದು ಏನಪ್ಪಾ ಅಂದ್ರೆ, ಈ ನಮ್ಮ ಮಕ್ಕಳನ್ನ ಬೆಳೆಸ್ಕೋಬೇಕಾದ್ರೆ ನಮ್ಗೆ ಗೊತ್ತಿರ್ಬೇಕಾಗಿರೋದು ಮೂರು. ಅವ್ರಿಗೆ ಎಷ್ಟು ಫ್ರೀಡಮ್ ಕೊಡಬೇಕು, ಎಷ್ಟು ಹಿಡಿಬೇಕು ಅನ್ನೋದನ್ನ ನಾವು ನಮ್ಮದೇ ನಿರ್ಧಾರದ ಮೇಲೆ ಹೇಳಕ್ಕಾಗೋದಿಲ್ಲ. ಮೂರು, ಬೇಸಿಸ್ ಮೇಲೆ ಇದನ್ನು ಮಾಡ್ಬೋದು ನಾವು. ಮೊದಲನೇದು ಮಾಡೋಣ, ಸೈಂಟಿಫಿಕ್ ಬೇಸಿಸ್ ಏನು ಹೇಳುತ್ತೆ? ನಾನು ಸೈಂಟಿಫಿಕ್ ಬೇಸಿಸ್ ಅಂದಾಗ ಎರಡು ಹೇಳ್ತೀನಿ, ಸೈಕಾಲಜಿ, ನ್ಯೂರೋ ಸೈನ್ಸ್. ನೀವೆಲ್ಲ ಕೇಳಿರ್ಬೇಕಲ್ಲ ನ್ಯೂರೋ ಸೈನ್ಸ್. ನ್ಯೂರೋ ಸೈನ್ಸ್ ಅಂದ್ರೆ ಮಕ್ಕಳ ಮೆದುಳು ಹೇಗೆ ಬೆಳೀತಿದೆ ಅದನ್ನ ನೋಡುವಂಥದ್ದು. ಸೈಕಾಲಜಿ ಅಂದ್ರೆ ಮಕ್ಕಳ ನಡವಳಿಕೆ ಹೇಗಿದೆ ಅನ್ನೋದನ್ನ ಇದ್ರ ಮೇಲೆ ಸ್ವಲ್ಪ ಡಿಸೈಡ್ ಮಾಡ್ಬೇಕಾಗುತ್ತೆ. ಉದಾಹರಣೆಗೆ ಟೀನೇಜರ್ಸ್ ಏನಾಗುತ್ತಪ್ಪ ಅಂದ್ರೆ ಅವ್ರಿಗೆ ಲೆಫ್ಟ್ ಬ್ರೈನ್ ಜಾಸ್ತಿ ಬೆಳೀತಿರುತ್ತೆ. ಲೆಫ್ಟ್ ಬ್ರೈನ್ ಅಂದ್ರೆ ತರ್ಕ, ತರ್ಕ ಜಾಸ್ತಿ ಬೆಳೀತಿರೋದ್ರಿಂದ ನಿಮ್ಗೆಲ್ಲ ಗೊತ್ತಿದೆ, ನಾವೆಲ್ಲ ಹೈಸ್ಕೂಲ್ ಆಗಿ ಇದ್ದಾಗ ಟೀಚರ್ಗೆ ಹೆಸರಿಡಕ್ಕೆ ಶುರು ಮಾಡ್ಬಿಟ್ಟಿದ್ವಿ. ನೀವೆಲ್ಲ ಇಟ್ಟಿದ್ರೆ ಇಲ್ವೋ ಗೊತ್ತಿಲ್ಲ, ನಾವಂತೂ ಇಡ್ತಿದ್ವಿ. ಒಬ್ಬ ಟೀಚರ್ ಇದ್ರು, ಅವ್ರ ಹೆಸರು ಪಾಪ ಕ್ಷಮಿಸಿ ದೈತ್ಯ ಅಂತ ಇಟ್ಬಿಡ್ತಿದ್ವಿ. ಇವೆಲ್ಲ ಯಾಕೆ ಇಡ್ತಿದ್ದು ಅಂದ್ರೆ ನಾವು ಸಂಪೂರ್ಣವಾಗಿ ಟೀಚರ್ ಹೇಳಿದ್ರೆ ಒಪ್ಕೋತಿರ್ಲಿಲ್ಲ. ನಮ್ಮ ತರ್ಕ ಬೆಳೀತಾ ಇತ್ತು. ತಪ್ಪು ಸರಿ ಅಂತ ಹೇಳ್ತಿಲ್ಲ ನಾನು, ತರ್ಕ ಬೆಳೀತಿರೋದ್ರಿಂದ ಎಲ್ಲವನ್ನೂ ಒಪ್ಕೊಳ್ಳಲ್ಲ, ಎಲ್ಲವನ್ನೂ ಪ್ರಶ್ನೆ ಮಾಡ್ತೀನಿ. ಇದು ಸ್ವಾಭಾವಿಕವಾಗಿ ನ್ಯಾಚುರಲ್ ಆಗಿ ನ್ಯೂರೋ ಸೈನ್ಸ್ ಪ್ರಕಾರ ಆಗುವಂತ ಪ್ರಕ್ರಿಯೆನೇ ಇದು. ಕೇಳೇ ಕೇಳ್ತಾರೆ. ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಏನಪ್ಪಾ ಅಂದ್ರೆ ಆ ತರ್ಕಕ್ಕೆ ನನಗೆ ಸಮಂಜಸವಾದ ಉತ್ತರಗಳಿದೆಯಾ, ನಾನ್ ಬೆಳೀತಿದ್ದೀನ, ನಾವು ನೋಡ್ಕೋಬೇಕಾಗುತ್ತೆ. ಎಷ್ಟೊಂದು ಉತ್ತರಗಳು ನಮ್ಗಿರಲ್ಲ. ಸೊ ನ್ಯೂರೋ ಸೈನ್ಸ್ ಪ್ರಕಾರ ಅದು ಹೇಳುತ್ತೆ. ಸೈಕಾಲಜಿ ಪ್ರಕಾರ ಏನ್ ಹೇಳುತ್ತಪ್ಪ ಅಂದ್ರೆ ಒಬ್ಬ ಪಿಯಾಜೆ ಅಂತ ಒಬ್ಬ ಇದ್ದಾನೆ. ಆ ಪಿಯಾಜೆ ಹೇಳ್ತಾನೆ 4 ಸ್ಟೇಜಸ್ ಆಫ್ ಡೆವಲಪ್ಮೆಂಟ್ ಅಂತ, operational stage, pre operational stage, formal operational stage, ಈ ತರದೆಲ್ಲ. ಒಂದು ಮಗುಗೆ ನಾವು ಹೇಗೆ ಒಂದು ವಯಸ್ಸಿಗಿಂತ ಮುಂಚೆ ಶೂಲೇಸ್ ಕಟ್ಟಕ್ಕೆ ಹೇಳ್ಕೊಡಕ್ಕಾಗಲ್ವೋ ಹಾಗೆ ಒಂದು ಏಜಿಗೆ ಮುಂಚೆ ನಾವು ಅವ್ರಿಗೆ ಬಿಹೇವಿಯರ್ ಹೇಳ್ಕೊಡಕ್ಕಾಗೋದಿಲ್ಲ. ಸೊ ಇದು ಸೈಂಟಿಫಿಕ್ ಪ್ರಕಾರ, ಅದು ಬಹಳ ಸೂಕ್ಷ್ಮವಾಗಿ ಮಾಡ್ಬೇಕಾಗತ್ತೆ. ಇದು ಸೈಂಟಿಫಿಕ್ ಪ್ರಕಾರ. ಎರಡನೇದು, ಇದರಲ್ಲಿ ಎಷ್ಟೊಂದು ನಾವು ಮಾಡ್ಬೇಕಾಗಿರೋದು ಏನಪ್ಪಾ ಅಂದ್ರೆ ಟೆಕ್ನಿಕ್. ನಾನು ಸುಮ್ಮನೆ ನಿಮ್ಮನ್ನು ಪ್ರಶ್ನೆ ಕೇಳ್ತೀನಿ, ನಿಮ್ಗೆ ಎಲ್ಲಿ ಬರುತ್ತೆ ಈ ಪ್ರಾಬ್ಲಮ್? ಫ್ರೀಡಮ್ ಕೊಡಬೇಕೋ ಬೇಡವೋ ಅನ್ನೋದು ಸ್ಪೆಸಿಫಿಕ್ ಆಗಿ ಎಲ್ಲಿ ಬರುತ್ತೆ ಈ ಪ್ರಾಬ್ಲಮ್ ನಿಮ್ಗೆ ಜಾಸ್ತಿ ಎಲ್ಲಿ ಬರೋದು?
ಸಾಮಾನ್ಯವಾಗಿ ಒಂದು ವಿಚಾರ ಸಂಕಿರಣ ಎಂದರೆ ಒಬ್ಬರು ವಿಷಯಾಧಾರಿತ ತಜ್ಞರು ವಿಷಯ ಮತ್ತು ಪ್ರಶ್ನೆಗಳಿಗೆ ಉತ್ತರ ಕೊಡುತ್ತಾರೆ. ಇದು ನಮಗೆ ನಿಮಗೆಲ್ಲ ಗೊತ್ತಿರುವ ವಿಚಾರ ಸಂಕಿರಣ. ಆದರೆ ಶ್ರೀ ಗುರುಕುಲ ಆಯೋಜನೆ ಮಾಡಿದ್ದ ವಿಚಾರ ಸಂಕಿರಣ ವಿಶೇಷವಾಗಿತ್ತು. ತಜ್ಞರು ಒಂದು ಕಡೆಯಾದ್ರೆ ಪೋಷಕರು ಕೇಳುವ ಪ್ರಶ್ನೆಗಳನ್ನ ಸ್ವೀಕರಿಸಿ ಅದನ್ನ ತಜ್ಞರ ಮುಂದಿಟ್ಟು ಅವರಿಂದ ನೇರವಾಗಿ ಪ್ರಶ್ನೆ ಕೇಳುವವರಿಗೆ ಮಾಹಿತಿ ರವಾನಿಸಲಾಗಿತ್ತು. 6, 7, 8, 9, 10ನೇ ತರಗತಿ ವಿದ್ಯಾರ್ಥಿಗಳ ಪೋಷಕರಿಗಾಗಿ ಈ ವಿಶೇಷ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಯುವ ನಿರ್ದೇಶಕ ರಾಹುಲ್ ಎಂ ಬೆಳಗುಳಿ ಪೋಷಕರ ಪ್ರಶ್ನೆಗಳನ್ನ ಸ್ವೀಕರಿಸಿ ಜಗದೀಶ್ ಆರ್ ಚಂದ್ರ ಅವರ ಮುಂದೆ ಮಂಡಿಸುತ್ತಿದ್ದರು. ಪೋಷಕರ ಪ್ರಶ್ನೆಗಳನ್ನ ಸ್ವೀಕರಿಸಿ ರಾಹುಲ್ ಎಂ ಬೆಳಗುಳಿ ಜಗದೀಶ್ ಆರ್ ಚಂದ್ರ ಮುಂದೆ ಮಂಡಿಸಿದ ತಕ್ಷಣವೇ ಅವರು ಆ ವಿಚಾರಕ್ಕೆ ಸಮರ್ಪಕ ಉತ್ತರ ಕೊಡುತ್ತಿದ್ದರು. ಹಾಗಾಗಿ ಈ ಶಿಕ್ಷಾದೀಪ ವಿನೂತನ ಕಾರ್ಯಕ್ರಮವಾಗಿ ಗಮನ ಸೆಳೆಯಿತು.
ನಾನು ಹೋಗ್ಲೇಬೇಕು ಹೋಗ್ಲೇಬೇಕು ಅಂತ ಗಲಾಟೆ ಮಾಡ್ತೀರಿ ಅಂತ ತಿಳ್ಕೊಳ್ಳಿ. ನೀವೇನ್ ಮಾಡ್ಬೇಕು?
ನಿಮ್ಗೆ ಒಳಗಡೆ ಆತಂಕ ಆಗ್ತಿದೆ. ನಿಮ್ಮ ಆತಂಕ ಇಲ್ಲದೆ ಅವ್ರು ಹೇಳ್ಬೇಕಾದ್ರೆ, ಆ ಗೊತ್ತು ನೀವು ಹೋಗ್ಬೇಕು ಅಂತ, ಗೊತ್ತು ನೀವು ಹೋಗ್ಬೇಕು ಅಂತ, ಆಮೇಲೆ ನಾನು ಇನ್ನೊಂದ್ಸತಿ ಕಳಿಸ್ತೀನಿ. ಅರ್ಥ ಮಾಡ್ಕೊಳ್ಳಿ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ನಾನು ಅವಳು ಹೆಂಗೆ ಹಠ ಮಾಡ್ತೀಯೋ ನಾನು ಅಷ್ಟೇ ಸೌಮ್ಯವಾಗಿ ಹಠ ಮಾಡ್ತಿದ್ದೀನಿ. ಹಾ, ಹೋಗುವಂತೆ ಹೋಮ್ವರ್ಕ್ ಮಾಡ್ಬಿಡೋಣ, ನಾನು ಬೇಕಾದ್ರೆ ಬರ್ತೀನಿ. ನಿಮ್ಗೆ ಏನ್ ಹೇಳ್ಬೇಕು ಅದನ್ನ ನಿಮ್ಗೆ ಕ್ಲಿಯರ್ ಆಗಿರ್ಬೇಕು, ಅದನ್ನ ನೀವು ಹೇಳ್ತಾ ಹೋಗ್ಬೇಕು. ನಾವು ಸಾಮಾನ್ಯವಾಗಿ, but why have to stand up every time I stand, please? ನಾವು ಸಾಮಾನ್ಯವಾಗಿ ಏನ್ ಮಾಡ್ತೀವಿ? ಸ್ವಾಮಿ ಅವರೇ ಕೂತ್ಕೊಳ್ಳಿ. ನಾವು ಸಾಮಾನ್ಯವಾಗಿ ಏನಾಗುತ್ತೆ ಗೊತ್ತಾ? ನಾವು ಈಗೋ ಬರ್ತೀವಿ. ಅರ್ಥ ಮಾಡ್ಕೊಳ್ಳಿ, ಈಗೋ ಬರ್ತೀವಿ. ಈಗೋ ಅಂದ್ರೆ ನನಗೆ ನಿನಗಿಂತ ಚೆನ್ನಾಗಿ ಗೊತ್ತು, ನಾನು ಹೇಳೋ ಮಾತು ಕೇಳು. ಈ ಪ್ರಪಂಚದಲ್ಲಿ ಯಾವ ಸಂಬಂಧನೂ ಈಗೋ ಇಂದ ಬೆಳೆಸ್ಕೊಂಡೇ ಹೋಗಿಲ್ಲ. ಈಗೋ ಇಂದ ಬರೋದೇನು ಗೊತ್ತಾ? ಸ್ಟ್ರಿಕ್ಟ್ನೆಸ್. ಪ್ರೀತಿಯಿಂದ ಬರೋದೇನಪ್ಪ ಅಂದ್ರೆ ಫರ್ಮ್ನೆಸ್. ಲವ್ ಇಂದ ಫರ್ಮ್ನೆಸ್ ಬರುತ್ತೆ. ಫರ್ಮ್ ಅಂದ್ರೆ, ಫರ್ಮ್ನೆಸ್ ಅಂದ್ರೆ ನಾನು ನೀವು ಮಾಡ್ತಿರೋದು ಒಳ್ಳೇದಕ್ಕೆ ಅನ್ನೋದು ನಿಮಗೆ ಕ್ಲಾರಿಟಿ ಇರಬೇಕು. ಮಗು ಎಷ್ಟು ಹಠ ಮಾಡ್ತಿದ್ಯೋ ಅಷ್ಟೇ ಹಠ ಮಾಡೋ ಕೆಪಾಸಿಟಿ ನಿಮ್ಗಿರ್ಬೇಕು. ಮಗುಗೆ ನೀವು ಭರತನಾಟ್ಯ ಮಾಡಬೇಡಿ. ನೀವು ಮಾಡ್ಬೇಕಾಗಿರೋದು, ಹಾ, ನಂಗೆ ಗೊತ್ತಾಗ್ತಿದೆ ನಿಮ್ಗೆ ತುಂಬಾ ಆಸೆ ಆಗ್ತಿದೆ ಹೋಗ್ಬೇಕು ಅಂತ, ಹೋಗೋಣ, ಮುಂದಿನ ವಾರ ಹೋಗೋಣ. ಆ ಹೌದು, ಇಲ್ಲ ನಾನು ಈಗ ಹೋಗ್ಬೇಕು, ಹೌದು ನಿಂಗೆ ಅನ್ನಿಸ್ತಿದೆ ಈಗಲೇ ಹೋಗ್ಬೇಕು ಅಂತ, ಹೋಗೋಣ, ನಾನು ಕರ್ಕೊಂಡು ಹೋಗ್ತೀನಿ ಯಾವಾಗಲೂ. ಮಗು ಹೇಗೆ ಫರ್ಮ್ ಆಗಿದೆಯೋ ನೀವು ಹಾಗೆ ಫರ್ಮ್ ಆಗಿರ್ಬೇಕು. ಯಾವಾಗ ನಿಮ್ಗೆ ತುಂಬಾ ತಡ್ಕೊಳಕ್ಕಾಗ್ತಿಲ್ಲ, ಆಯ್ತು ಹಾಳಾಗೋದು ಅಂತೀರೋ, ಮಗು ಗೊತ್ತು, ನೆಕ್ಸ್ಟ್ ಟೈಮ್ ರಿಕ್ವೆಸ್ಟ್ ಮಾಡೋದೇ ಬೇಡ, ಡೈರೆಕ್ಟ್ ಭರತನಾಟ್ಯ ಮಾಡ್ತೀನಿ, ನೀವು ಕಳ್ಸೇ ಕಳಿಸ್ತೀರಾ ಅಂತ.
ಕಲ್ಪತರು ನಾಡು ತುಮಕೂರು ಅಭಿವೃದ್ಧಿಯಾದಂತೆಲ್ಲ ಶಿಕ್ಷಣ ಕ್ಷೇತ್ರದಲ್ಲೂ ಕ್ರಾಂತಿಕಾರಕ ಬದಲಾವಣೆಯಾಗುತ್ತಿದೆ. ಈ ಬದಲಾವಣೆಗೆ ಹೊಂದಿಕೊಂಡಂತೆ ಶ್ರೀ ಗುರುಕುಲ ಶಾಲೆಯು ಹೊಚ್ಚ ಹೊಸ ವಿನೂತನ ರೀತಿಯ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಗಮನ ಸೆಳೆಯುತ್ತಿದೆ. ಮಕ್ಕಳಿಗೆ ಎಷ್ಟು ಫ್ರೀಡಂ ಕೊಡಬೇಕು, ಯಾವ ವಿಚಾರದಲ್ಲಿ ಫ್ರೀಡಂ ಕೊಡಬೇಕು, ಶಿಕ್ಷಣದಲ್ಲಿ ಅವರನ್ನ ಉತ್ತೇಜನಗೊಳಿಸುವುದು ಹೇಗೆ, ಈ ವಿಚಾರವನ್ನ ಇಟ್ಟುಕೊಂಡು ಮೂಡಿಬಂದ ಶಿಕ್ಷಾದೀಪ ಕಾರ್ಯಕ್ರಮ ನಿಜಕ್ಕೂ ಎಲ್ಲರ ಮೆಚ್ಚುಗೆಯನ್ನ ಪಡೆಯಿತು.
ಸೆಮಿನಾರ್ನ ಆರ್ಗನೈಸ್ ಮಾಡಿದ್ದೀವಿ. ಮಾಮೂಲಿ ಸೆಮಿನಾರ್ ಹೇಗಿರುತ್ತೆ ಅಂದರೆ, ಒಬ್ಬರು ಕೂತ್ಕೊಂಡು ಅಥವಾ ಒಬ್ಬರು ನಿಂತ್ಕೊಂಡು ಬೇರೆಯವ್ರಿಗೆ ಹೇಳ್ತಾ ಇರ್ತಾರೆ, ಆ ಥರ ಇರುತ್ತೆ. ಇದು ಆ ಥರ ಬೇಡ ಅಂದ್ಬಿಟ್ಟು ಒಂದು ಬೇರೆ ಈಗಿನ ಪೋಷಕರಿಗೆ ತಕ್ಕಂಗೆ ಅವ್ರಿಗೆ ಕ್ವಶನ್ ಕೇಳಬೇಕು ಅಂದಾಗ ಅವ್ರಿಗೆ ಕ್ವಶನ್ ಕೇಳೋಕೆ ಎಲ್ಲೋ ಒಂದು ಕಡೆ ಹಿಂಜರಿತಾ ಇರ್ತಾರೆ. ಅದಕ್ಕೆ ಅಂತಲೇ ಇನ್ನೊಬ್ರನ್ನ ನನ್ನ ಡೈರೆಕ್ಟ್ರ್, ಇನ್ನೊಬ್ಬರು ಯಂಗ್ ಡೈರೆಕ್ಟ್ರು ರಾಹುಲ್ ಎಂ ಬೆಳಗಳ್ಳಿ ಅವ್ರನ್ನ ಇನ್ನೊಂದು ಕಡೆ ಕೂಡಿಸಿ, ಇನ್ನೊಂದು ಚೇರಲ್ಲಿ ಕೂಡಿಸಿ ಅವ್ರುಗಳು ಕ್ವಶನ್ ಕೇಳ್ತಾರೆ. ಪೋಷಕರ ಕಡೆಯಿಂದ ಏನೇನು ಇರುತ್ತೆ ಅದು ನಾವು ಇನ್ನೊಂದು ಮಾಡ್ಕೊಂಡಿದ್ವಿ ಅಂದರೆ, ಗೂಗಲ್ ಫಾರ್ಮ್ ಮೊದಲೇ ಕಳಿಸಿದ್ವಿ ಪೇರೆಂಟ್ಸ್ಗೆ. ಅವ್ರು ಮೊದಲೇ ಒಂದು ಕ್ವಶನ್ಗಳು ಕಳಿಸಿದ್ರು. ಅದ್ರ ಜೊತೆಗೆ ನಮ್ಮ ಕಡೆಯಿಂದನೂ ಒಂದು ಕ್ವಶನ್ಗಳ್ನ ಹಾಕ್ಕೊಂಡು ಜಗದೀಶ್ ಸರ್ ಅಂತ ಬಂದಿದ್ದಾರೆ. Is an good ಒಂದು ಪೇರೆಂಟಲ್ ಹೇಗೆ ನಡೆಸಬೇಕು, ಈಗಿನ ಜನ್ರೇಷನ್ಗೆ ಹೇಗೆ ಬೇಕು, ಈಗಿನ ಯಾಕಂದರೆ ಅಡೋಲೆನ್ಸ್ ಅಂತ ಇರುತ್ತಲ್ಲ, ಅಲ್ಲಿಂದ ಅಂದರೆ ನಾವು ಮಾಡಿರೋದೇ 8th, 9th, 10th, 7th ಅವ್ರನ್ನೂ ಸೇರಿಸ್ಕೊಂಡಿದ್ದೀವಿ. ಆ ಪೇರೆಂಟ್ಸ್ಗಳಿಗೋಸ್ಕರ ಹೆಂಗೆ ಅವರು ಈಗಿನ ಎಲ್ಲ ಪೋಷಕರಿಗೂ ಆತಂಕ ಇದ್ದೇ ಇದೆ. ಮೊಬೈಲ್ ಅನ್ನೋದು ದೊಡ್ಡ ಆತಂಕ ಆಗೋಗಿದೆ. ಅದನ್ನು ಹೇಳಬೇಕು ಅಂತಂದರೆ ಮೊಬೈಲ್ಗೆ ಈಗ ಹೇಳಬೇಕು ಅಂದರೆ ಮ್ಯಾಚ್ ಸ್ಟಿಕ್ಕು ದೀಪನೂ ಹತ್ತಿಸ್ಬೋದು, ಹೆಣನೂ ಸುಡ್ಬೋದು ಅನ್ನೋದಿದೆ. ಆ ಥರದ್ದು ಈಗ ಮೊಬೈಲು ಆಗಿದೆ. ಮೊಬೈಲ್ ಇಲ್ದಲೇ ನಮ್ಮ ಲೈಫೇ ಇಲ್ಲ. ಬಟ್ ಅದನ್ನು ಹೇಗೆ ಉಪಯೋಗಿಸ್ಕೊಳ್ಬೇಕು ಆ ಥರದ್ದನ್ನು ಹೇಳ್ತಿದ್ದಾರೆ. ಮಗು ಹಠ ಮಾಡಿದ್ರೆ ಅದಕ್ಕೆ ಹೆಂಗೆ ನಾವು ಅದನ್ನು ಆನ್ಸರ್ ಕೊಡಬೇಕು, ಅವನ್ನ ಎಲ್ಲ ರೀತಿ ಹೇಳ್ತಿದ್ದಾರೆ. ಇವತ್ತಿನ ಈ ಕಾರ್ಯಕ್ರಮ Shikshadeepa, light today lead tomorrow ಅನ್ನೋ ಒಂದು ಶೀರ್ಷಿಕೆ ಅಡಿ ನಡೀತಾ ಇದೆ.
ನೋಡಿದ್ರಲ್ಲ ವೀಕ್ಷಕರೇ.